ಕೇಬಲ್ ಬರ್ತಿದೆ ಕಣ ಫ್ರೇಮಲ್ಲಿ.
4 ಸಾವಾಗಿದೆ.
ಫ್ರೇಮ್ ಬರ್ತಿದೆಯೋ, ಕೇಬಲ್ ಬರ್ತಿದೆ, ಹಿಂದೆ ಸ್ವಲ್ಪ ಸೈಡಿಗೆ
ನಿನ್ನೆ ಕೂಡ ಒಬ್ಬ ಬಾಣಂತಿ ಸಾವಾಗಿದೆ.
ಹೇಳು.
ಹೆಸರು ಹೇಳೋದು.
ಹಂಗಾಗಿ ಹತ್ತತ್ರ 5 ಮಂದಿ ಬಾಣಂತಿಯರು ಬಳ್ಳಾರಿಯ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಇವತ್ತು ಬಾಣಂತಿಯರು ಸಾವಾಗಿದ್ದಾವೆ. ಇವತ್ತು ಇಡೀ ರಾಜ್ಯದಲ್ಲಿ ಹತ್ತತ್ರ 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಇವತ್ತು ಸಾವನ್ನಾಗಿದ್ದಾರೆ. ದಾವಣಗೆರೆ ಆಗಿರ್ಬೋದು, ತುಮಕೂರು ಆಗಿರ್ಬೋದು, ಪಾವಗಡ ಆಗಿರ್ಬೋದು, ಬಳ್ಳಾರಿ ಆಗಿರ್ಬೋದು, ಸಿಂಧನೂರದಲ್ಲಿ ಆಗಿರ್ಬೋದು, ರಾಯಚೂರದಲ್ಲಿ ಆಗಿರ್ಬೋದು, ಅನೇಕ ಮಂದಿ ಇಡೀ ರಾಜ್ಯದಲ್ಲಿ 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಇವತ್ತು ಸಾವನ್ನು ಆಗ್ತಾ ಇದ್ದಾವ. ಇವತ್ತು ಇಷ್ಟೊಂದು ದೊಡ್ಡ ಸಾವು ಆಗ್ತಾ ಇದ್ರೆ ಕೂಡ ಎಲ್ಲೋ ಮೊನ್ನೆ ವಿರೋಧ ಪಕ್ಷದ ನಾಯಕರು ಬಂದು ಅವ್ರ ವೀಕ್ಷಣೆಯನ್ನು ಮಾಡ್ಕೊಂಡು ಹೋದರು. ಆದರೆ ಇವತ್ತು ಈ ರಾಜ್ಯದ ಆರೋಗ್ಯ ಮಂತ್ರಿಗಳು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ನೇರವಾಗಿ ಅವ್ರ ಮೇಲೆ ಆರೋಪಣೆ ಮಾಡ್ತೀನಿ ನಾನು. ಯಾಕಂದರೆ ಅವ್ರಿಗೆ ಏನನ್ನ ಆಕಸ್ಮಿಕವಾಗಿ ಯಾರ್ಯಾರು ಮಂತ್ರಿಗಳಾಗ್ತಾರೆ ಅವರೆಲ್ಲ ಡಾಕ್ಟ್ರುಗಳಾಗಿ ಇವತ್ತು ಮಂತ್ರಿಗಳಾಗಬೇಕನ್ನಂತ ಮ್ಯಾಂಡೇಟ್ರಿ ಏನಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಅವ್ರ ಕಾಯಕ, ಅವ್ರ ಕೆಲಸ ಅವರು ಮಾಡಬೇಕಾಗುತ್ತೆ. ಅಲ್ರಿ, ಇಡೀ ರಾಜ್ಯದಲ್ಲಿ 100 ಮಂದಿಕ್ಕೂ ಹೆಚ್ಚು ಮಂದಿ ಬಾಣಂತಿಯರ ಸಾವಾಗಿದ್ದರೆ ಕೂಡ ಇವತ್ತು ಆರೋಗ್ಯ ಮಂತ್ರಿ ಏನನ್ನ ಬೆಂಗಳೂರಲ್ಲಿ ಕುಂತು ಅಲ್ಲೇ ಮೀಡಿಯಾದಲ್ಲಿ ಮಾತಾಡಿ ಅಲ್ಲಿಂದನೇ ಇವ್ರೇನನ್ನ ಸ್ವಾಮೀಜಿ ಥರ ಮಾಟ ಮಂತ್ರ ಮಾಡಿ ಆಕಸ್ಮಿಕ ಮ್ಯಾಜಿಕ್ ಮಾಡಿ ಇವ್ರನ್ನ ಬದುಕ್ಸೋಕ್ಕಾಗುತ್ತೇನು? ಅವರು ಒಬ್ಬ ಜವಾಬ್ದಾರಿ ಆದಂಥ ಮನುಷ್ಯ ಆಗಿ, ಜವಾಬ್ದಾರಿ ಆದಂಥ ಸಚಿವರಾಗಿ ಆಸ್ಪತ್ರೆಗೆ ಭೇಟಿಯನ್ನು ಕೊಡಬೇಕಾಗಿತ್ತು. ಆಸ್ಪತ್ರೆಗೆ ಭೇಟಿಯನ್ನು ಕೊಟ್ಟು ಇಲ್ಲಿದ್ದಂಥ ಯಾರ್ಯಾರು ಸತ್ತಿದ್ದಾರೋ ಅವ್ರಿಗೆ ಸಾಂತ್ವನ ಹೇಳಬೇಕಾಗಿತ್ತು. ಸಾಂತ್ವನ ಜೊತೆಯಲ್ಲಿ ಯಾವುದು ಲ್ಯಾಬ್ಸಿಂದ ಸಾಯ್ತಾ ಇದ್ದಾರೆ ಅಂತೇಳಿ ಅವ್ರು ಕಂಡುಹಿಡಬೇಕಾಗಿತ್ತು. ಯಾವುದು ಕೂಡ ಮುಲಾಜಿಲ್ಲಾರ್ದಂತೆ, ಯಾವುದು ಕೂಡ ಲೆಕ್ಕಿಸ್ಲಾರ್ದಂತೆ ಇವತ್ತು ಬಡವ್ರ ಪ್ರಾಣ ಹೋಗ್ತಾ ಇದ್ರು ಕೂಡ ನನಗೆ ಯಾವುದೇ ಸಂಬಂಧ ಇಲ್ಲಾರ್ದಂಥ ರೀತಿಯಲ್ಲಿ ಇವತ್ತು ಬೆಂಗಳೂರಲ್ಲಿ ಕುಂತು ಅಲ್ಲೇ ಅಲ್ಲೇ ಪ್ರಪಂಚವನ್ನು ನೋಡ್ತಾ ಇದ್ದಾನೆ. ಇವತ್ತು ನೀವು ಮಂತ್ರಿಗಳಾಗಿ ಇವತ್ತು 100 ಮಂದಿ ಬಾಣಂತಿಯರಿಗೆ ಸಾವನ್ನು ಆಗಿದ್ದರೂ ಕೂಡ ಯಾವುದೊಂದು ಜಿಲ್ಲಾಸ್ಪತ್ರೆಗೆ ಹೋಗಿ ಭೇಟಿಯನ್ನು ಕೊಡಬೇಕಾಗಿತ್ತು. ಯಾಕೆ ಈ ಸಾವಾಗ್ತಾ ಇದೆ ಅಂತೇಳಿ ನೋಡ್ಕೋಬೇಕಾಗಿತ್ತು. ಎಲ್ಲೆಲ್ಲಿ ಲ್ಯಾಪ್ಸ್ ಆಗಿದೆ ಅಂತೇಳಿ ತಿಳ್ಕೊಬೇಕಾಗಿತ್ತು. ಯಾವುದು ಕೂಡ ತಿಳ್ಕೊಂಡಿಲ್ಲ, ನೋಡಿಲ್ಲ, ಮಾಡಿಲ್ಲ, ಯಾವುದಿಲ್ಲ. ಆದ್ರೆ ಇವತ್ತು ಆರೋಗ್ಯ ಮಂತ್ರಿಗಳಾಗಿ ಅವರು ಮುಂದಕ್ಕೆ ಆರೋಗ್ಯ ಮಂತ್ರಿಗಳಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ನನ್ನ ಇವತ್ತು ಮುಖ್ಯಮಂತ್ರಿಗಳು ಮೊನ್ನೆ ಮೀಟಿಂಗನ್ನು ಕರೆದಿದ್ರು. ಮೀಟಿಂಗ್ ಕರೆದಂಥ ಟೈಮಲ್ಲಿ ಅವರು ಮುಖ್ಯಮಂತ್ರಿಗಳು ಅವ್ರ ದಾಟಿಯಲ್ಲಿ ಅವ್ರು ಗಟ್ಟಿಯಾಗಿ ಮಾತಾಡ್ತಾರೆ. ಅವ್ರಿಗೆ ರೆಸ್ಪಾನ್ಸಿಬಿಲಿಟಿ ಇದ್ದಂಥ ಟೈಮಲ್ಲಿ ಮಾತಾಡಲೇಬೇಕು, ಬೇರೆ ಆಪ್ಷನ್ ಏನಿಲ್ಲ. ಆದರೆ ಮುಖ್ಯಮಂತ್ರಿಗಳು ಮಾತಾಡಿದ ಮೇಲೆ ಏನು ಇಂಪ್ಯಾಕ್ಟ್ ಆಗಿದೆ, ಏನು ಆಗಿದೆ ಅನ್ನೋಂಥದ್ದು ನೋಡಬೇಕಾಗುತ್ತೆ. ಇವತ್ತು ಪುನಃ ನಮಗೆ ಇನ್ನೊಂದು ಬಾಣಂತಿಯರು ಸಾವಾಗಿದ್ದಾರ. ಇವತ್ತು 100ಕ್ಕೂ ಹೆಚ್ಚು ಮಂದಿ ಬಾಣಂತಿಯರು ಸಾವಾಗ್ತಾ ಇದ್ರು ಕೂಡ, ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ 5 ಮಂದಿ ಬಾಣಂತಿಯರು ಸಾವಾಗಿದ್ರು ಕೂಡ, ಇವತ್ತು ಮುಖ್ಯಮಂತ್ರಿ ಕರೆದು ಮಾತಾಡಿದಂಥ ಟೈಮಲ್ಲಿ ಕೂಡ ಯಾರು ತಪ್ಪು?
ಇವತ್ತು ಎಲ್ಲಿ ಲ್ಯಾಪ್ಸ್ ಆಗಿದೆ? ಡ್ರಗ್ಸ್ ಅಂಡ್ ಲಾಜಿಸ್ಟಿಯಲ್ಲಿ ವೇರ್ ಸೊಸೈಟಿಯಲ್ಲಿ ಲ್ಯಾಪ್ಸ್ ಆಗಿದೆನಾ? ನೀವು ಔಷಧಿಗಳು ಖರೀದಿ ಮಾಡೋಂಥ ಸಂದರ್ಭದಲ್ಲಿ ಗುಣಮಟ್ಟದಂಥ ಔಷಧ ಇದೇನೇ ಇಲ್ಲ ಅಂತ ನೋಡ್ಕೋಬೇಕಾಗಿತ್ತಲ್ಲ. ಇವತ್ತಿಂದ ಸಾವಲ್ಲ ಇದು, ಕೇವಲ ಸೆಪ್ಟೆಂಬರ್ ನವೆಂಬರಿನ ಸಾವಲ್ಲ ಇದು. ಕಳೆದ 8 ತಿಂಗಳಿಂದ ಮಾರ್ಚ್ನಿಂದ ಸಾವಾಗ್ತಾ ಇದೆ. ಇವತ್ತು ಬಾಣಂತಿಯರೇ ಸಾವಾಗ್ತಿದ್ರು, 8 ತಿಂಗಳಿಂದ ಸಾವಾಗ್ತಾ ಇದಾವ. 8 ತಿಂಗಳಿಂದ ಸುಮಾರಾಗಿ 100ಕ್ಕೆ ಹೆಚ್ಚು ಮಂದಿ ಬಾಣಂತಿಯರು ಸತ್ತಾರ. ಸತ್ತಂಥ ಟೈಮಲ್ಲಿ ಕೂಡ ಇವರು ಅವಾಗ ಮಾರ್ಚ್ ತಿಂಗಳಲ್ಲಿ ಸತ್ತ ಮೇಲೆ ಭಾಳಷ್ಟು ಕಡೆ ಒಂದು 3-4 ತಿಂಗಳಾದ ನಂತರ ಎದಕ್ಕೋಸ್ಕರವಾಗಿ ಸಾವಾಗಿದೆ ಅಂತೇಳಿ ಆಲ್ರೆಡಿ ಒಂದು ಬೆಂಚನ್ನು ಕಾನ್ಸ್ಟಿಟ್ಯೂಟ್ ಮಾಡಿ ಅಲ್ಲಿ ಒಂದು ತನಿಖಾಧಿಕಾರಿಗಳನ್ನು ನೇಮಿಸಿ ಈ ತನಿಖೆ ಏನಾಗುತ್ತೆ ಅಂತ ನೋಡಿದಂಥ ಟೈಮಲ್ಲಿ ಅಲ್ಲಿ ತನಿಖಾಧಿಕಾರಿಗಳು ಯಾರನ್ನಂತ ನನ್ನ ಹತ್ರ ಡಾಕ್ಯುಮೆಂಟೇಷನ್ ಇಲ್ಲ, ನಾನು ತಿಳಿಸ್ತೀನಿ. ಆ ತನಿಖಾಧಿಕಾರಿಗಳು ಕೊಡ್ತಾರ because of IV fluid, IV ಫ್ಲೂಯಿಡ್ದಿಂದನೇ ಇವತ್ತು ಸತ್ತಾರನ್ನಂಥದ್ದು ಅದ್ರ ವರದಿಯನ್ನು ಕೂಡ ಕೊಡ್ತಾರ. ವರದಿಯನ್ನು ಕೊಟ್ಟ ನಂತರ ಏನು ಮಾಡಿದ್ರು ಇವರು? ಇವತ್ತು ಪಶ್ಚಿಮ ಬೆಂಗಾಲ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ಅವರು ಲ್ಯಾಬ್ಸ್ ಆದಂಥ ಔಷಧಗಳನ್ನು ಆ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ಯಾರ್ದು ಅದು? ಯಾರು ಅವ್ರ ಹಿಂದ್ಗಡೆ ಇದ್ದಂಥವ್ರು ಯಾರು? ಇವತ್ತು ಇವೆಲ್ಲ ಜವಾಬ್ದಾರಿಯನ್ನು ಮುಖ್ಯಮಂತ್ರಿಗಳು, ಸರ್ಕಾರ, ಮಂತ್ರಿಗಳು ತಗೋಬೇಕಾಗಿತ್ತಲ್ಲ, ಯಾರಿಗೂ ತಗೊಳ್ಳಾರ್ದಂತೆ ಇವತ್ತು ಅವರು ಈ ಔಷಧಿಗಳನ್ನು ಖರೀದಿ ಮಾಡಿ ಔಷಧಿಗಳ ಮೂಲಕ ಇಲ್ಲಿ ಜನರಿಗೆ ಇವತ್ತು ಅಪಾಯ ಆಗ್ತಾ ಇದೆ, ಪ್ರಾಣ ಕಳ್ಕೊಳ್ತಾ ಇದ್ದಾರ. ಆ ಫಾರ್ಮಸ್ಯೂಟಿಕಲ್ ಕಂಪ್ನಿಯನ್ನು ನೀವೇ ಬ್ಯಾನ್ ಮಾಡ್ತೀರಿ, ನೀವೇ ಬ್ಯಾನ್ ಮಾಡ್ತೀರಿ. ಏನು ಪಶ್ಚಿಮ ಬಂಗಾಳದ ಫಾರ್ಮಸ್ಯೂಟಿಕಲ್ ಕಂಪನಿಯನ್ನು ನೀವೇ ಬ್ಯಾನ್ ಮಾಡ್ತೀರಿ. ಆ ಬ್ಯಾನ್ ಆದಂಥ ಔಷಧಿಗಳನ್ನು ಮತ್ತೆ ಪುನಃ ಈ ಜನರು ಕೊಡೋಂಥ ಕೆಲಸ ಮಾಡ್ತೀರಿ. ಐ ಫ್ಲೂಡ್ದಿಂದನೇ ಸತ್ತಾರನ್ನಂಥ ವರದಿಗಳು ಇದ್ದರೆ ಕೂಡ ಇವತ್ತು ಏನು ಮಾಡ್ತಾ ಇದ್ರಿ ತಾವು? ಒಂದು ಗೊತ್ತಾಗ್ತಾ ಇಲ್ಲ ಏನು ಮಾಡ್ತಾ ಇದ್ರಿ. ಇನ್ನು ಎಷ್ಟು ಮಂದಿ ಸತ್ತ ಮೇಲೆ ಅವರು ಮಂತ್ರಿಗಳು ಏನನ್ನ ಯಾವತ್ತು ನಮ್ಮ ಜಿಲ್ಲಾಸ್ಪತ್ರೆಗಳು ಬರ್ತಾರೋ ಗೊತ್ತಿಲ್ಲ. ಅವ್ರು ಏನನ್ನ ಬಡವ್ರ ಪರವಾಗಿ ಕಳಕಳಿದ್ರಿಗ್ನ, ಆರೋಗ್ಯ ವಿಚಾರದಲ್ಲಿ ಯಾರನ್ನ ಬಡವ್ರನ್ನ ಕಾಪಾಡಬೇಕಂದ್ರಿಗ್ನ, ಎಲ್ಲ ಬಾಣಂತರ ಸಾವು ಇವತ್ತೇನಾಗ್ತಾವ, ಬಾಣಂತರ ಸಾವನ್ನು ನಿಲ್ಲಿಸ್ಬೇಕಾದ್ರಿಗ್ನ ಇವತ್ತು ತಕ್ಷಣ ಅವರು ಮಂತ್ರಿಗಳು ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ, ಬಳ್ಳಾರಿ ಜಿಲ್ಲಾ ಆಸ್ಪತ್ರೆ ಬರಬೇಕು, ದಾವಣಗೆರೆಗೆ ಹೋಗ್ಬೇಕು, ಪಾವಗಡ ಹೋಗ್ಬೇಕು, ರಾಯಚೂರು ಹೋಗ್ಬೇಕು, ಸಿಂಧನೂರು ಹೋಗ್ಬೇಕು, ಎಲ್ಲ ಆಸ್ಪತ್ರೆಗಳಿಗೆ ಹೋಗ್ಬೇಕು. ಅಲ್ಲಿ ಕುಂತು ಸುಮ್ಮನೆ ಅಳತೆ ಹೊಡೆಯೋದಲ್ಲ. ಹಂಗಾಗಿ ಇವತ್ತಿನ ಸಂದರ್ಭದಲ್ಲಿ ಇಷ್ಟೇ ನಾನು ಕೇಳ್ತಾ ಇರೋದು. ಇವತ್ತು ಫಾರ್ಮಸ್ಯೂಟಿಕಲ್ ಕಂಪ್ನಿ ಏನು ಪಶ್ಚಿಮ ಬಂಗಾಳದಲ್ಲಿ ಫಾರ್ಮಸ್ಯೂಟಿಕಲ್ ಕಂಪ್ನಿ ಏನು ಇವತ್ತು ಲ್ಯಾಬ್ಸ್ ಆದಂಥ ಡ್ರಗ್ಸ್ ಕೊಟ್ಟು ಇವತ್ತು IV ಫ್ಲೂಯಿಡಿಂದ ಏನು ಸಾವಾಗ್ತಾ ಇದ್ರೋ ಅವ್ರಿಗೆಲ್ಲರಿಗೂ ಕೂಡ ಪರಿಹಾರ ಈ ರಾಜ್ಯದ ಮುಖ್ಯಮಂತ್ರಿಗಳು ನಾನು ಗಟ್ಟಿಯಾಗಿ ಹೇಳ್ತಾ ಇದ್ದೀನಿ, 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಯಾರ್ಯಾರು ಇವತ್ತು ಬಾಣಂತರು ಸತ್ತಾರೋ ಅವ್ರಿಗೆ 1 ಕೋಟಿ ರೂಪಾಯಿ ಪರಿಹಾರ ಹಣವನ್ನು ಕೊಡಬೇಕು. ಆಕಸ್ಮಿಕವಾಗಿ ನಿಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂದ್ರೆ CBIಗೆ ಒಪ್ಪಿಸ್ಬೇಕಿದ್ರನ್ನ. ಇಲ್ಲಿದ್ರೆ ನಾವು ಸುಮ್ಮನೆ ಬಳ್ಳಾರಿ ಜನರು ಹಿಂಗೆ ನೋಡ್ಕೊಂತ ಕುಂತು ರಾಜ್ಯದಲ್ಲಿದ್ದಂಥ ಜನರು ಬಡವರ ಆಸ್ಪತ್ರೆಗೆ ಬರೋಂಥ ಟೈಮಲ್ಲಿ ಇವತ್ತು ಆರೋಗ್ಯ ಇಲಾಖೆ ಇದ್ರೆ ನಾವು ಕೂಡ ನೋಡಿದ್ವಿ, ಇವತ್ತು ಹತ್ತತ್ರ 310 ಬೆಡ್ಡೆಡ್ ಆಸ್ಪತ್ರೆ, ಹತ್ರ ತಾಯಿ ಮತ್ತು ಮಗನ ಆಸ್ಪತ್ರೆ ಇವತ್ತು ನಮ್ಮ ಬಳ್ಳಾರಿಯಲ್ಲಿ ಇದೆ. ಇವತ್ತು ಇಡೀ ರಾಜ್ಯದಲ್ಲಿ ತಾಯಿ ಮತ್ತು ಮಗನ ಆಸ್ಪತ್ರೆಗಳಿದಾವ. ನಾನು ಆರೋಗ್ಯ ಮಂತ್ರಿ ಇದ್ದಂಥ ಟೈಮಲ್ಲಿ ಕೂಡ ಇಡೀ ದೇಶದಲ್ಲಿ, ಭಾರತ ದೇಶದಲ್ಲಿ ಇವತ್ತು ತಾಯಿ ಮತ್ತು ಮಗನ ವಿಚಾರದಲ್ಲಿ ಇವತ್ತು 2ನೇ ಸ್ಥಾನದಲ್ಲಿದ್ದೀವಿ. 2ನೇ ಸ್ಥಾನದಲ್ಲಿದ್ದೀವಿ. ತಾಯಿ ಮತ್ತು ಮಗನು ಉಳಿಸೋಂಥ ವಿಚಾರದಲ್ಲಿ ನಾವು ಅವರು ಸುರಕ್ಷಿತವಾಗಿ ಕಾಪಾಡುವಂಥ ವಿಚಾರದಲ್ಲಿ 2ನೇ ಸ್ಥಾನದಲ್ಲಿದ್ದೀವಿ. ಇವತ್ತು ದೇಶದಲ್ಲಿ ಕೊನೆ ಸ್ಥಾನಕ್ಕೆ ತಲುಪಿದೆ ಇದು, ಕೊನೆ ಸ್ಥಾನ. ಇವತ್ತು ಇಷ್ಟೊಂದು ಮರಣ ಆಗ್ತಾ ಇದ್ರೆ ಕೂಡ ಇವತ್ತು ಯಾವುದೇ ಕ್ಯಾರೆ ಅಂತ ಇಲ್ಲ ಮಂತ್ರಿ.
ಅವನು ಹೆಂಗಿದಾನಂದ್ರೆಗಿನ ಏನು ಹೇಳ್ತಾರಲ್ಲ, ಆನೆ ಮುಂದೆ ಕೊಳಲು ಬಾರಿಸಿದಂಗೆ ಆಗ್ಬಿಟ್ಟೈತೆ. ಅವನು ದಪ್ಪದ ಚರ್ಮ ಜಾಸ್ತಿ ಆಗಿದೆ. ಆ ದಪ್ಪದ ಚರ್ಮ ಅದು ಏನ ದಪ್ಪ ಆಗಿದೆ ಅನ್ನೋದು ಕಡಿಮೆ ಮಾಡ್ಬೇಕಂದ್ರೆಗಿನ ಇವತ್ತು ಜನರಿಗೆ ಕ್ಷಮಾಯಾಚನೆಯನ್ನು ಕೇಳಬೇಕು, 1 ಕೋಟಿ ರೂಪಾಯಿ ಪರಿಹಾರವನ್ನು ಕೊಡಬೇಕು, ಜೊತೆಲಿ CBIಗೆ ಒಪ್ಪಿಸ್ಬೇಕು. ಯಾರು ತಪ್ಪಿತಸ್ಥಿದ್ರೋ ಅವ್ರಿಗೆ ಶಿಕ್ಷೆ ಕೂಡ ಆಗಬೇಕು. ಇವತ್ತು ಎಲ್ಲ ಡಾಕ್ಟ್ರುಗಳ ಹತ್ರ ನಾನು ಕೇಳ್ತಾ ಇದ್ದೆ, ಏನು ಎದಕ್ಕೋಸ್ಕರವಾಗಿ ಸಾವಾಗ್ತಾ ಇದೆ ಅಂತೇಳಿ. ಅವ್ರು ಹೇಳ್ತಾ ಇದ್ರು, ರಾಮುಲವರೇ ನಾವೆಲ್ಲ ರೀತಿಯಲ್ಲಿ ಕೂಡ ಪ್ರೋಟೋಕಾಲ್ಸನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ, ಪ್ರೋಟೋಕಾಲ್ಸನ್ನು ಮೇಂಟೈನ್ ಮಾಡ್ತಾ ಇದ್ದೀವಿ, ಸಾವು ಆಗ್ತಾ ಇದೆ ಅಂತ ನಮಗೆ ಭಯ ಆಗ್ತಾಯಿದೆ, ನಾವು ಕೆಲಸ ಮಾಡಬೇಕಲ್ಲ ಅಂತ. ಯಾಕಂದ್ರೆ ನಮ್ಮ ಹತ್ರ ಡಾಕ್ಟ್ರುಗಳಿಲ್ಲ, ನರ್ಸ್ಗಳಿಲ್ಲ, ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇಲ್ಲ. ಆದಂಥವ್ರನ್ನ ಇವತ್ತು ಕೆಲಸ ಬಿಟ್ಟು ಹೋಗ್ತಾ ಇದ್ದಾರಾ? ಇವತ್ತು ಡಾಕ್ಟ್ರುಗಳು 24 ತಾಸು ಕೆಲಸ ಮಾಡ್ತಾ ಇದ್ದಾರಾ? ಆದರೆ ನೀವೇನು ಸರ್ಕಾರದಲ್ಲಿ ಏನು ಮಾಡ್ತಾ ಇದ್ದೀರಾ? ಕತ್ತೆ ಕಾಯ್ತಾ ಇದ್ದೀರಾ? ಇದಕ್ಕೆ ಉತ್ತರವನ್ನು ಕೊಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಪರಿಹಾರವನ್ನು ಕೊಡಬೇಕಂದೇಳಿ ಒತ್ತಾಯ ಮಾಡ್ತಾರೆ. CBIಗೆ ಒಪ್ಪಿಸ್ಬೇಕು. ಯಾರು ತಪ್ಪಿತಸ್ಥಿದ್ದಾರೋ ಫಾರ್ಮೆಟಿಕಲ್ಸ್ ಕಂಪನಿನ ಅವರು ಪುನಃ ಅವರು ಜೈಲಿಗೆ ಕಳಿಸೋಂಥ ಕೆಲಸ ಆಗಬೇಕು.
ಸರ್, ಯತ್ನಾಳ್ ಅವರು ಅಧಿವೇಶನದಲ್ಲಿ
ಶ್ರೀರಾಮುಲು ಇಲ್ಲ ಇಲ್ಲ ರೆಡಿ ಇದ್ದೀರಾ?
ಸರ್.
ಈಗ ಯಾಕೆಂದರೆ ಈಗ ಐವಿ ಫ್ಲೂಯಿಡಿಂದ ಆಗಿರೋದು. ಈಗ ಅವತ್ತು 7 ಜನಕ್ಕೆ ಮಾತ್ರ ಈ ಥರ ಎಫೆಕ್ಟ್ ಆಗಿದೆ. ಅದು ಐವಿ ಫ್ಲೂಯಿಡ್ ಇದು ಕಷ್ಟ ಆಗಿದೆ ಅಂದರೆ ಅದೇ ಬ್ಯಾಚಿನ ಬೇರೆಯವ್ರಿಗೂ ಕೊಟ್ಟಿದ್ದಾರಲ್ವಾ ಬೇರೆ ಕಡೆ, ಅಲ್ಲಿ ಯಾಕಾಗಿಲ್ಲ?
ಸರ್ ಎಲ್ಲ ಕಡೆ ಕೂಡ ನೋಡಿ, ಉದಾಹರಣೆ ಸರ್ ಉದಾಹರಣೆಯಾಗಿ ಅಲ್ಲಲ್ಲ ಉದಾಹರಣೆಯಾಗಿ ನೋಡಿ ಸರ್, ಏನಾಗುತ್ತೆ ಅಂತ ಹೇಳಿದ್ರೆ ಕೆಲವೊಂದು ಮನುಷ್ಯರಲ್ಲಿ ಹ್ಯುಮಿನಿಟಿ ಪವರ್ ಅನ್ನೋಂಥದ್ದು ಇರ್ತತೆ.
ಅಲ್ಲ ಅಲ್ಲ ಅಲ್ಲ, ಇಲ್ಲೇ ಬಳ್ಳಾರಿಯಲ್ಲೇ ವಿಮ್ಸಲ್ಲೂ ಕೊಟ್ಟಿದ್ದಾರೆ, ಇಲ್ಲಿನೂ ಅದೇ ಬೇರೆಯವ್ರಿಗೂ ಕೊಟ್ಟಿದ್ದಾರೆ.
ಅಂದರೆ ಹ್ಯುಮಿನಿಟಿ ಪವರ್ ಇದ್ದಂಥ ಟೈಮಲ್ಲಿ ಅವನಿಗೆ ಶಕ್ತಿ ಇರುತ್ತೆ. ಅಂದರೆ ಅವ್ರಿಗೆ ಏನನ್ನ ಎಲ್ಲ ಶಕ್ತಿಗಳಿದ್ರಿಗಿನ ಅವನು ಮನುಷ್ಯ ಕಾಪಾಡ್ಕೊಂತಾನ. ಆಕಸ್ಮಿಕವಾಗಿ ಈ I fluid ಕೊಟ್ಟಂಥ ಟೈಮಲ್ಲಿ ಕೂಡ ಅವನು ಬೇರೆ ಬೇರೆ ಅಂಗಾಂಗಗಳು ಏನನ್ನ ವೀಕ್ನೆಸ್ ಇದ್ದಂಥ ಟೈಮಲ್ಲಿ ಪ್ರಾಣವನ್ನು ಕಳ್ಕೊತಾರೆ. ಇವತ್ತು ಭಾಳಷ್ಟು ಮಂದಿ ಸತ್ತೋರೆಲ್ಲರೂ ಕೂಡ ಸಿಜ್ರಿನ್ ಮಾಡಿಸ್ಕೊಂಡಂಥವ್ರು. ಇವತ್ತು 5 ಮಂದಿ ಏನು ಸಾವಾಗಿದ್ದಾವೆ ಎಲ್ಲ ಕೂಡ ಸಿಜ್ರಿನ್ ಮಾಡಿಸ್ಕೊಂಡಂಥವ್ರು. ಇವತ್ತು ನ್ಯಾಚುರಲ್ ಡೆಲಿವರಿ ಒಂದು ಕಡೆ ಆಗುತ್ತೆ, ಸಿಜ್ರಿನ್ ಡೆಲಿವರಿ ಒಂದು ಕಡೆ ಆಗುತ್ತೆ. ಈ ನ್ಯಾಚುರಲ್ ಡೆಲಿವರಿ ಆದಂಥವ್ರು ಸಾಯ್ತಾ ಇಲ್ಲ, ಅವ್ರು ನ್ಯಾಚುರಲ್ ಡೆಲಿವರಿ ಆಗ್ತಂದ್ರೆ ಅವ್ರಿಗೆ ಇಮ್ಯುನಿಟಿ ಶಕ್ತಿ ಇರ್ಬೋದು. ಯಾರ್ಯಾರು ಸಿಜ್ರಿನ್ ಶಕ್ತಿ ಆಗ್ತಾ ಇದ್ದಾನೋ ಅವ್ರಿಗೆ
ಮತ್ತು ಇಮ್ಯುನಿಟಿ ಕಡಿಮೆಯಿಂದ ಸತ್ತರೆ ಕಂಪನಿ ಮೇಲೆ ಯಾಕೆ ಆರೋಪ ಆಗುತ್ತೆ?
ಅಲ್ಲ, ಕಂಪ್ನಿ ಅನ್ನೋಂಥದ್ದು ಹ್ಯುಮಿನಿಟಿನೇ ಬೇರೆ, ಇದು ಐ ಫ್ಲೂಯಿಡ್ಸೇ ಬೇರೆ.
ಹಾಂ,
ನಂತರ ಇವತ್ತು ಸಿಜ್ರಿನ್ ಆದಂಥ ಟೈಮಲ್ಲಿ ಡೆತ್ ಆದಂಥದ್ದೇ ಬೇರೆ. ಇವತ್ತು ಉದಾಹರಣೆಯಾಗಿ ನಾನು ಕಂಪ್ಲೀಟ್ ಉದಾಹರಣೆಯಾಗಿ ಕೇವಲ ಇವತ್ತು ಬಳ್ಳಾರಿ ಜಿಲ್ಲೆಯಲ್ಲಿ ಒಂದೇ ಅಲ್ಲ, ಇದು ರಾಯಚೂರದಲ್ಲಿ ಆಗ್ತಾ ಇದಾವ, ಇವತ್ತು ದಾವಣಗೆರೆದಲ್ಲಿ ಆಗ್ತಾ ಇದಾವ, ನಂತರ ಪಾವಗಡದಲ್ಲಿ ಆಗ್ತಾ ಇದಾವ, ಸಿಂಧನೂರದಲ್ಲಿ ಆಗ್ತಾ ಇದಾವ. ಎಲ್ಲ ಡೆತ್ ಆದಂಥ ಟೈಮಲ್ಲಿ ಸೈಮಲ್ಟೇನಿಯಸ್ಲಿ ಆಗಿ. ಇವತ್ತು ಕೇವಲ ರಾಜಕಾರಣಕ್ಕೋಸ್ಕರವಾಗಿ ಮಾತಾಡ್ತಾ ಇಲ್ಲ.
ಅಲ್ಲ, ಅದು ಯಾವ ಕಾರಣ ಅಂಬೋದು ಪತ್ತೆ ಹಚ್ಚಬೇಕಾಗಿದೆ.
ಆದರೆ
ಐವಿ ಫ್ಲೂಯಿಡ್ ಅಂದರೆ ಬೇರೆಯವ್ರಿಗೂ ಕೊಟ್ಟಿದ್ದು ಯಾಕೆ ಗೊತ್ತಿಲ್ಲ?
ಸರ್ ಐ ಫ್ಲೂಯಿಡ್ದಲ್ಲಿ ನೋಡಿ ಸರ್, ಒಂದೊಂದು ಸರಿ ಹಣೆ ಬಾರ ಅನ್ನೋಂಥದ್ದು ಇರ್ತದಲ್ಲ, ಹಣೆ ಬಾರ ಎನ್ನಂಥದ್ದು ಅಲ್ಲ, ಹಣೆ ಬಾರ ಅಲ್ಲಲ್ಲ, 100ಕ್ಕೆ 100% ಆ ತನಿಖೆ ಅಧಿಕಾರಿಗಳು ಏನಿವತ್ತು ಯಾರು ಮೆಡಿಕಲ್ ಕಾಲೇಜಿನ ಇದಕ್ಕಿಂತ ಮುಂಚೆ ಮಾರ್ಚಲ್ಲಿ ಆದಂಥ ಇನ್ಸಿಡೆಂಟ್ ಆದಮೇಲೆ ಒಬ್ಬರನ್ನ ನೇಮಿಸ್ತಾರ.
ಹಾಂ, ನೀವೇನು ಇಮ್ಯುನಿಟಿ ಪವರ್ ಅಂದರೆ ಮತ್ತು ಕಂಪ್ನಿ ತಪ್ಪಲ್ಲ ಹಂಗಾರೆ. ಅಜೀಜಾನ್ ಇನ್ಸ್ಟಿಟ್ಯೂಟ್
ಯಾವುದೋ ಇನ್ಸ್ಟಿಟ್ಯೂಟಿಂದ ಕಮಿಟಿ ಇನ್ಸ್ಟಿಟ್ಯೂಟ್ ಮಾಡಿದಂಥ ಟೈಮಲ್ಲಿ ಅವ್ರು ಕ್ಲಿಯರಾಗಿ ವರದಿ ಕೊಡ್ತಾರ, ಐ ಫ್ಲೂಯಿಡ್ನಿಂದ ಡೆತ್ ಆಗಿದೆ ಅಂತ ವರದಿ ಕೊಡ್ತಾರ.
ಬ್ಯಾನ್ ಮಾಡ್ತಾರ, ಮತ್ತು ಅದನ್ನ ಯಾಕೆ ಸಪ್ಲೈ ಮಾಡ್ಯಾರ?
ಹಾಂ, ಬ್ಯಾನ್ ಮಾಡ್ತಾರೆ. ಬ್ಯಾನ್ ಮಾಡಿದಂಥ ಅದನ್ನೇ ಸಪ್ಲೈ ಮಾಡ್ತಾರ, ಅದನ್ನೇ ಸಪ್ಲೈ ಮಾಡಿದ್ದಾರೆ.
ಮತ್ತು ಅದನ್ನೇ ಯಾಕೆ ಸಪ್ಲೈ ಮಾಡ್ಯಾರ?
ಅದು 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 ಏನಂದರೆ ಇದ್ರ ಕೈ ಹಿಂದ್ಗಡೆ ಯಾರು ಇದ್ದಾರೆ ಅನ್ನೋಂಥದ್ದು ಏನಾಗಿದೆ, ಕರಪ್ಷನ್ ಆಗಿದೆ ಅನ್ನೋಂಥದ್ದು ಕಂಡುಹಿಡಿಬೇಕಾಗಿದೆ.
ಹಾಂ, ಸರ್ಕಾರದ ಅದು ಪ್ರಶ್ನೆ.
ಸರ್, ಈಗ ಅಧಿವೇಶನದಲ್ಲಿ.